ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ CM Guru news YouTube ಚಾನಲಿನ ಸುದ್ದಿ ಸಮಾಚಾರ ಏನು ಅಂತ ತಿಳಿಯೋಣ. ಜನವರಿ 26 ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾದ ದಿನಾಚರಣೆ ಹಾಗೂ ಭಾರತದ ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅಜ್ಜಂಪುರದ ಜನತೆಯ ಬಹುದಿನದ ಬೇಡಿಕೆ ಈಡೇರುವ ಬಗ್ಗೆ ಮಾಹಿತಿ ಇದೆ. ಮಾನ್ಯ ಶಾಸಕರು ಧ್ವಜಾರೋಹಣವನ್ನ ಮಾಡುತ್ತಿರುವುದು. ಮಾನ್ಯ ಶಾಸಕರು ಹಾಗೂ ತರೀಕೆರೆ ಉಪವಿಭಾಗಾಧಿಕಾರಿಗಳು ಗೌರವವನ್ನ ಸ್ವೀಕಾರ ಮಾಡ್ತಾ ಇರೋದು.
ನಮ್ಮ ಮುಖ್ಯ ಅತಿಥಿಗಳು ಪ್ರಧಾನ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಕನ್ನಡ ನೂತನ ಪ್ರೌಢಶಾಲೆಯ ಮಕ್ಕಳಿಂದ ಗೌರವ ವಂದನೆ. ನಂತರದಲ್ಲಿ ಕನ್ನಡ ನೂತನ CBSE ಶಾಲೆಯ ಮಕ್ಕಳಿಂದ ಗೌರವ.
ಎಲ್ಲಾ ಶಾಲಾ ಮಕ್ಕಳು ಹಾಗೂ ಪೊಲೀಸ್ ಇಲಾಖೆಯಿಂದ ಪಥಸಂಚಲನ ಮಾಡುತ್ತಿರುವುದನ್ನು ಈಗ ನೀವು ನೋಡುತ್ತಿದ್ದೀರಾ. ಅಲ್ಲಿ ಸಾರ್ವಜನಿಕರು ರಾಷ್ಟ್ರೀಯ ಹಬ್ಬಗಳು ಯಾವಾಗಲೂ ಹೀಗೆ ವಿಜೃಂಭಣೆಯಿಂದ ನಡೆಯಬೇಕು. ಶಾಸಕರು ಬಂದಾಗ ವಿಜೃಂಭಣೆ ಮಾಡುವುದು, ಶಾಸಕರು ಬರದೇ ಇದ್ದಾಗ ಸಪ್ಪೆಯಾಗಿ ಆಚರಣೆ ಮಾಡುವುದು ಆಗಬಾರದು ಎಂದು ಜನರು ಮಾತನಾಡುತ್ತಿದ್ದರು.
ತಂಡ ಕೆರೆಯ ಮೇಲೆ ಸೆಲ್ಯೂಟ್ ನೀಡಿ ಸಾಗ್ತಾ ಇದೆ. ಹಿರಿಯ ಪ್ರಾಥಮಿಕ ಶಾಲೆ. ಎರಡನೇ ತಂಡ ಬಾಲಕಿಯರ ಸರ್ಕಾರಿ ಪ್ರಾಥಮಿಕ ಶಾಲೆ, ಪೂರ್ವ ದಿಕ್ಕಿನ ಪ್ರಾಥಮಿಕ ಶಾಲೆ. ತಂಡದ ನಾಯಕ ಆನಂದ್ ತುಂಬಾ ಆಕರ್ಷಕವಾಗಿ ವೇದಿಕೆಯ ಗಣ್ಯರಿಗೆ ಹಾಗೂ ರಾಷ್ಟ್ರಧ್ವಜಕ್ಕೆ ನಮನವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಮುಂದಿನ ತಂಡ NHPS ತಂಡದ ನಾಯಕ ನಾಗರಾಜ್ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಉರ್ದು ಪ್ರಾಥಮಿಕ ಶಾಲೆ ತಂಡದ ನಾಯಕಿ. ಕನ್ನಡ ನೂತನ ಶಾಲೆಯ ಮಕ್ಕಳು ತುಂಬಾ ಆಕರ್ಷಣೀಯವಾಗಿ ಸೆಲ್ಯೂಟ್ ಅನ್ನು ನೀಡಿ ಸಾಗಿದ್ದಾರೆ. ಅವರನ್ನು ಅನುಸರಿಸಿ ವಾಸವಿ HPS.
ವಾಸವಿ HPS ಮಕ್ಕಳು ಹಳದಿ ಬಿಳಿ ವೇಷದಲ್ಲಿ ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ವಿದ್ಯಾ ಪಬ್ಲಿಕ್ ಸ್ಕೂಲ್. ಶಶಿಧರ್ ಅವರು ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಮುಂದಿನ ತಂಡ ಪ್ರೌಢಶಾಲೆಗಳ ವಿಭಾಗ. ಮೊದಲಿಗೆ ಊಟವನ್ನು ನೀಡಿ ಸಾಗ್ತಾ ಇದ್ದಾರೆ. ಧನ್ಯವಾದಗಳು ಜೂನಿಯರ್ ಕಾಲೇಜಿನ ತಂಡಕ್ಕೆ. ಮುಂದಿನ ತಂಡ ಕೆಂಪು ಸಮವಸ್ತ್ರದಲ್ಲಿ ಕಲಾ ಸೇವಾ ಸಂಘ ಪ್ರೌಢಶಾಲೆ, ನಾಯಕ ಕುಮಾರಸ್ವಾಮಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಉರ್ದು ಪ್ರೌಢಶಾಲೆಯ ಮಕ್ಕಳು ಸೆಲ್ಯೂಟ್ ಅನ್ನು ನೀಡಿ ಮುಂದೆ ಸಾಗಿದ್ದಾರೆ. ಮೌಲಾನಾ ಆಜಾದ್ ಶಾಲೆ ತಂಡದ ನಾಯಕ ಗಿರಿ ವೈಟ್ ಡ್ರೆಸ್ನಲ್ಲಿ ತಂಡ. ಎಲ್ಲ ಶಾಲೆಯ ಮಕ್ಕಳು ತುಂಬಾ ಆಕರ್ಷಕವಾಗಿ ಪಥಸಂಚಲನೆಯಲ್ಲಿ ಭಾಗವಹಿಸಿದ್ದಾರೆ. ಸಾಗ್ತಾ ಇದ್ದಾರೆ. ತಂಡದ ನಾಯಕ Najib Khan. Left, right, left, right, very good. Subrahmanya Shreshti ಸ್ಮಾರಕ ಪ್ರೌಢಶಾಲೆಯ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಮಕ್ಕಳು ತುಂಬಾ ಸುಂದರವಾಗಿ ಈ ಮಾರ್ಚ್ ಪಾಸ್ಟ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ತಂಡ ಅವರನ್ನು ಅನುಸರಿಸಿ ತಂಡದ ನಾಯಕ ಮಂಜು ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಧನ್ಯವಾದಗಳು ತಂಡಗಳಿಗೆ. ಮುಂದಿನ ತಂಡವಾದಗಳು, ತಂಡದ ನಾಯಕ ಮಂಜು. ಧನ್ಯವಾದಗಳು ಕನ್ನಡ ನೂತನ ಶಾಲೆಯ ಮಕ್ಕಳಿಗೆ. ಕಾಲೇಜಿನ ಸೈನ್ಸ್ PU ಕಾಲೇಜಿನ ಮಕ್ಕಳು ಈಗ ಗೆರೆ ಮೇಲೆ ಸಾಗಿ ಸೆಲ್ಯೂಟ್ ನೀಡ್ತಾ ಇದ್ದಾರೆ. PU ಕಾಲೇಜಿನ ಮಕ್ಕಳಿಗೆ ಧನ್ಯವಾದಗಳು. ಅಜ್ಜಂಪುರ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನ ಮಕ್ಕಳಿಗೆ ಪೂರ್ವ ದಿಕ್ಕಿನ ಶಾಲೆ ಕಲಾ ಸೇವಾ ಸಂಘ ಶಾಲೆಯ ಬ್ಯಾಂಡ್ ದಳ ಮಾರ್ಚಿಂಗ್ ನಲ್ಲಿ ಸಾಗ್ತಾ ಇದೆ. ಧನ್ಯವಾದಗಳು. ಮುಂದಿನ ತಂಡ ವಾಸವಿ ವಿದ್ಯಾಸಂಸ್ಥೆ. ಮಕ್ಕಳು. ಉತ್ತರ ದಿಕ್ಕಿನ ಶಾಲೆ ಬ್ಯಾಂಡ್ ದಳ. ಧನ್ಯವಾದಗಳು. ಈಗ ಸ್ತಬ್ಧ ಚಿತ್ರಗಳ ಸರವೇಶವಾಗಿರ್ತಕ್ಕಂಥ ಉಡುಗೆ ತೊಡುಗೆಗಳಿಂದ, ವೇಷಭೂಷಣಗಳಿಂದ ವಾಸವಿ ವಿದ್ಯಾಸಂಸ್ಥೆಯ ಮಕ್ಕಳು ಸ್ತಬ್ಧ ಚಿತ್ರದಲ್ಲಿ ಮಿಂಚಿ ಮುಂದೆ ಸಾಗ್ತಾ ಇದ್ದಾರೆ. ಧನ್ಯವಾದಗಳು. ತಾಲೂಕ್ ಪಂಚಾಯಿತಿಯಿಂದ ಈ ಒಂದು ಪ್ರದರ್ಶನವನ್ನು ನೀಡಲಾಗ್ತಾ ಇದೆ. ಒಂದು ಅಪರೂಪವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ ಸರ್ಕಾರಿ ಒಂದು ವತಿಯಿಂದ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಈ ಪ್ರದರ್ಶನದ ಪೊಲೀಸ್ ಮತ್ತು ಗೃಹ ರಕ್ಷಕ ದಳದ ತಂಡಗಳ ನಿರ್ಗಮನ ನಮ್ಮ ಮೈದಾನದಲ್ಲಿ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯದಲ್ಲಿ ತೊಡಗಿದ್ದಾರೆ.
ತಹಶೀಲ್ದಾರ್ ರವರಿಂದ ಸ್ವಾಗತ ಹಾಗೂ ಸ್ವಾಗತ ಭಾಷಣ.
ತಾವು ಖುದ್ದಾಗಿ ಆಗಮಿಸಿ ಪೂರ್ವಭಾವಿ ಸಭೆಗಳನ್ನು ಕೂಡ ನಡೆಸಿಕೊಟ್ಟಿದ್ರು. ಸೊ ಈ ನೆಲೆಯಲ್ಲಿ ಇವತ್ತು ಅಜ್ಜಂಪುರದಲ್ಲಿ ಗಣರಾಜ್ಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ 1990 47ನೇ ಇಸ್ವಿ ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಆದರೆ ಆ ಸ್ವಾತಂತ್ರ್ಯಕ್ಕೆ ನಿಜವಾದ ಅರ್ಥ ಬಂದಿದೆ ಯಾವಾಗ ಅಂತಂದ್ರೆ 1950ನೇ ಇಸ್ವಿ ಜನವರಿ 26ರಂದು. ಆ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಮಹಾನ್ ಸಂವಿಧಾನ, ಆ ಸಂವಿಧಾನ ಜಾರಿಗೆ ಬಂದಂಥ ದಿನ. ಆ ದಿನದ ನೆನಪನ್ನು ನಾವಿವತ್ತು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರಾದಂಥ GH ಶ್ರೀನಿವಾಸರವರಿಗೆ ಈ ಸಭೆಯ ಪರವಾಗಿ ಹಾಗೂ ತಾಲೂಕು ರಾಷ್ಟ್ರೀಯ ಸೂಕ್ತ ಜಾಗ ಸಿಗಬೇಕು ಅನ್ನೋದು ಬಹಳ ದಿನದ ಕನಸು ಇತ್ತು. ಅಜ್ಜಂಪುರ ವ್ಯಾಪ್ತಿನಲ್ಲಿ ಸರ್ಕಾರಿ ಜಾಗಗಳು ಯಾವುದೂ ಇರಲಿಲ್ಲ. ಹಾಗಾಗಿ ಬಹಳ ದಿನದಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ವಿಶ್ವೇಶ್ವರ ಜಲ ನಿಗಮದಲ್ಲಿ 23 ಎಕರೆ ಭೂ ಸ್ವಾಧೀನ ಮಾಡಿದ್ರು.
23 ಎಕರೆನಲ್ಲಿ 5 ಎಕರೆ ಜಾಗವನ್ನ ವಿಶ್ವೇಶ್ವರ ಜಲ ನಿಗಮದವರು ಬಳಸಿಕೊಂಡು ಉಳಿದ 18 ಎಕರೆ ಜಾಗವನ್ನ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಅವರ ಹೋರಾಟದ ಫಲವಾಗಿ ಈಗ ಬೋರ್ಡಲ್ಲಿ ಅಪ್ರೂವ್ ಆಗಿ ಬಂದಿದೆ. ಅದು ನಿಜವಾಗ್ಲೂ ಅಪ್ರೂವ್ ಆಗಿದ್ದೇ ಬಹಳ ಸ್ವಾರಸ್ಯಕರವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲೂ ಕೂಡ ಒಂದೇ ವಾರದಲ್ಲಿ ಸಂಪೂರ್ಣ ಕಡತ ರೆಡಿ ಆಯಿತು. ಆ ಎಲ್ಲ ಕಡತ ರೆಡಿ ಆಗಿದ್ದು ವಾಟ್ಸಪ್ ಮೂಲಕನೇ. ಎಲ್ಲೂ ಕೂಡ ನಮಗೆ ಲೆಟರ್ ಬರಲಿ ಅಂತಂದು ಯಾರೂ ಕೂಡ ವೇಟ್ ಮಾಡಲಿಲ್ಲ. ನಾವು ಮಾನ್ಯ ಶಾಸಕರಿಗೆ ಪ್ರಪೋಸಲ್ನ ವಾಟ್ಸಪ್ಪಲ್ಲಿ ಕಳಿಸಿದ್ವಿ. ಸರ್, DCM sir ಹತ್ರ ಪ್ರಪೋಸಲ್ನ ಇಟ್ಟರು, ಅವ್ರು ಮಂಡಿಸಿ ಅಂತಂದ್ರು. ನಂತರ ಜಲ ನಿಗಮದವರು, ವಿಶೇಷವಾಗಿ ರವಿಕುಮಾರ್ ಸರ್ ಅವರು, ಡಬಲ್ ಇ ಅವರು ಕಾಳಜಿನ ವಹಿಸಿ ಕೇವಲ 3 ದಿನದಲ್ಲೇ ಕಡತ ರೆಡಿ ಮಾಡಿ ಎಲ್ಲದನ್ನು ಕೂಡ ವಾಟ್ಸಪ್ಪಲ್ಲೇ ಕಳಿಸಿದ್ವಿ. ಕಳಿಸ್ಬೇಕಾದ್ರೆ ನಾನು MLA sir ಜೊತೆ ಡಿಸ್ಕಷನ್ ಬೇಕಾದ್ರೆ ಕೇಳಿದ್ವಿ, ಎಷ್ಟು ಎಕರೆ ಮಂಜೂರಾತಿಗೆ ಕಳಿಸ್ಬೇಕು ಸರ್ ಅಂತಂದು. ಅವರು 18 ಎಕರೆ ಕೂಡ ಕಳಿಸಿ ಅಂತಂದು ಅಂದ್ರು. ನಾನು ಹೇಳಿದೆ, ಸರ್ ಈಗ ಸರ್ ಬೇಡ, ರಿಜೆಕ್ಟ್ ಆಗುತ್ತೆ, 4ರಿಂದ 5 ಎಕರೆ ಮಾತ್ರ ಕಳ್ಸೋಣ ಸರ್, 18 ಎಕರೆ ಕೊಡೋದು ಕಷ್ಟ ಅಂತ ಹೇಳಿದೆ. ಇಲ್ಲ ವಿನಾಯಕ್, ನೀವು ಕಳಿಸಿ, ನಾನು ಮಾಡಿಸ್ಕೊಂಡ್ ಬರ್ತೀನಿ ಅಂತಂದು ಬಹಳ ವಿಶ್ವಾಸ ಕೊಟ್ಟಿದ್ರು. ಅದರಂತೆ ಸಂಪೂರ್ಣವಾಗಿ 18 ಎಕರೆ ಭಾಗ್ಯ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ನಮಗೆ ವಿವಿಧ ಕಟ್ಟಡಗಳ ಸ್ಥಾಪನೆಗೆ, ಒಂದು ಕಾಂಪ್ಲೆಕ್ಸ್, ಸರ್ಕಾರಿ ಕಟ್ಟಡಗಳ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡೋದಕ್ಕೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಎಲ್ಲ ತಾಲೂಕು ಆಡಳಿತದ ಪರವಾಗಿ, ಎಲ್ಲ ಇಲಾಖೆಗಳ ಪರವಾಗಿ ಸರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ
ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈಗ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರ ಅಪೇಕ್ಷೆಯ ಮೇರೆಗೆ ರೈತ ಗೀತೆಯನ್ನ ನಾವು ವೇದಿಕೆ ಮೇಲೆ ಗಾಯನ ರೂಪದಲ್ಲಿ ಮಾತ್ರ ಪ್ಲೇ ಮಾಡ್ತಾ ಇದ್ವಿ. ಅವರು ತುಂಬಾ ಆಸೆ ಪಟ್ಟು ನೃತ್ಯ ರೂಪದಲ್ಲಿ.
ಶಾಲಾ ಮಕ್ಕಳಿಂದ ನೃತ್ಯ.
ಉಪವಿಭಾಗಾಧಿಕಾರಿಗಳವರು ಭಾಷಣವನ್ನು ಮಾಡುತ್ತಿರುವುದು.
ಒಂದು ಸಂವಿಧಾನ ಇರಲಿಲ್ಲ. ನಾವು ಬ್ರಿಟಿಷರ ಅನೇಕ ಕಾನೂನು ಕಟ್ಟಡಗಳ ಕಪಿಮುಷ್ಟಿಗೆ ನಾವೆಲ್ಲರೂ ಕೂಡ ಒಳಗಾಗಿದ್ದು, ಈ ಒಂದು ಸಂದರ್ಭದಲ್ಲಿ ನಮ್ಮದೇ ಆದಂಥ ಪ್ರತ್ಯೇಕವಾದಂಥ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕೆಂಬ ಕೂಗು ಬಹಳ ಹಿಂದಿನಿಂದಲೂ ಇತ್ತು. ಅದೇ ಸಂದರ್ಭದಲ್ಲಿ ಸ್ವತಂತ್ರ ಸಿಕ್ಕಿದ ನಂತರದಲ್ಲಿ ಅನೇಕ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ವಿಂಗಡಣೆಯಾಗಿ ಅಲ್ಲಲ್ಲೇ ಹರಿದು ಹಂಚಿ ಹೋಗಿತ್ತು. ಅದನ್ನೆಲ್ಲನೂ ಕೂಡ ಒಗ್ಗೂಡಿಸಿ ಒಂದು ನಿರ್ದಿಷ್ಟವಾದ ಸಂವಿಧಾನವನ್ನು ರಚನೆಯನ್ನು ಮಾಡಿ ನಮ್ಮದೇ ಆದಂಥ ಆಡಳಿತ ವ್ಯವಸ್ಥೆಯನ್ನು ರೂಪಿಸ್ಕೋಬೇಕೆಂಬ ಒಂದು ಉದ್ದೇಶದಿಂದ ಈ ಸಂವಿಧಾನ ರಚನೆಗೋಸ್ಕರ ಸ್ವತಂತ್ರ ಪೂರ್ವದಲ್ಲೇ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ರಚನಾ ಸಮಿತಿಯನ್ನು ರಚಿಸಲಾಯಿತು. ನಂತರದಲ್ಲಿ ಅದರಲ್ಲಿ ಪ್ರಮುಖವಾಗಿ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಡಾಕ್ಟರ್ BR Ambedkar ಅವರನ್ನ ನೇಮಕ ಮಾಡಲಾಯಿತು. ಅವರ ನಿರಂತರ ಪರಿಶ್ರಮದಿಂದಾಗಿ ಸುಮಾರು 2 ವರ್ಷ 11 ತಿಂಗಳು ಮತ್ತು 18 ದಿನಗಳ ನಿರಂತರ ಪರಿಶ್ರಮದಿಂದಾಗಿ ಈ ಒಂದು ಸಂವಿಧಾನವನ್ನು ರಚನೆಯನ್ನು ಮಾಡಲಾಯಿತು. ಇದನ್ನು 1949 ನವೆಂಬರ್ 20ರಂದು ಅದನ್ನು ನಾವು ಅಂಗೀಕಾರವನ್ನು ಮಾಡಿದೆವು. ನಂತರದಲ್ಲಿ ಯಾವ ದಿನ ಇದನ್ನು ಜಾರಿಗೆ ತರಬೇಕೆಂಬ ಒಂದು ಚಿಂತನೆ ನಡೆದಂಥ ಸಂದರ್ಭದಲ್ಲಿ ಜನವರಿ 26, 1951ರಂದು ಇದನ್ನು ಜಾರಿಗೆ ತರಲಾಯಿತು. ಆ ಒಂದು ದಿನ ಜನವರಿ 26ರಂದು ಲಾಹೋರ್ನಲ್ಲಿ ಪೂರ್ಣ ಸ್ವರಾಜ್ಯವನ್ನು ಘೋಷಿಸಿದಂಥ ಒಂದು ಸವಿನೆನಪಿಗಾಗಿ ಈ ಒಂದು ಸಂವಿಧಾನವನ್ನ ಜನವರಿ 20ರಂದು ಜಾರಿಗೆ ತರಲಾಯಿತು. ಅದರ ಸವಿನೆನಪಿಗೆ ನಾವೆಲ್ಲರೂ ಕೂಡ ಇವತ್ತು ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ದೇಶ ತಮಗೆಲ್ಲ ತಿಳಿದಿರೋ ಹಾಗೆ ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮ ಸಂವಿಧಾನ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನ. ಈ ಒಂದು ಲಿಖಿತ ಸಂವಿಧಾನದಲ್ಲಿ ಸುಮಾರು 395 ಕಲಂಗಳು ಮತ್ತು 22 ಭಾಗಗಳನ್ನು ಒಳಗೊಂಡಂತ ಇದೊಂದು ಸವಿಸ್ತಾರವಾದ ದಾಖಲೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ನಮ್ಮ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿವಿಧ ದೇಶಗಳ ಸಂವಿಧಾನವನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿ ವಿವಿಧ ಅಂಶಗಳಾದಂಥ ಶಾಸನ ರಚಿಸ್ತಕ್ಕಂಥ ವಿಧಾನ ಮತ್ತು ಸಂಸದೀಯ ಸರ್ಕಾರ ಪದ್ಧತಿಯನ್ನ ಇಂಗ್ಲೆಂಡ್ ಸರ್ಕಾರದಿಂದ ಹಾಗೂ ಮೂಲಭೂತ ಹಕ್ಕುಗಳು ಹಾಗೂ ನ್ಯಾಯಾಂಗ ಸ್ವಾತಂತ್ರ್ಯತೆಯನ್ನು ಅಮೆರಿಕ ಸಂಸ್ಥಾನದಿಂದ. ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ GH Srinivas.
मेरा जूता है जापानी, पतलून इंग्लिस्तानी, सर पे लाल टोपी रूसी, फिर भी दिल है हिंदुस्तानी। मेरा जूता है जापानी, पतलून इंग्लिस्तानी, सर पे लाल टोपी रूसी, फिर भी दिल है हिंदुस्तानी। पम पम पम।
ಶಾಸಕರ ಭಾಷಣ ಮಾಡುತ್ತಿರುವುದನ್ನ ನೀವು ಗಮನಿಸಬಹುದು.
ಶುಭಾಶಯಗಳು. ಇವತ್ತು ಎಲ್ಲರೂ ಗೊತ್ತಿರತಕ್ಕಂತೆ ಆರಂಭ ಆಗ್ತಿದ್ದಂತೆ ನಮ್ಮಲ್ಲಿ ದೇಶಭಕ್ತಿಯನ್ನ ಇನ್ನಷ್ಟು ಕಟ್ಟಿಕಳಿಸುವ ಒಂದು ಮಹತ್ವವಾದ ದಿನ ಈ ದಿನ. ಇಡೀ ರಾಷ್ಟ್ರದಲ್ಲಿ ಸಂಭ್ರಮದಿಂದ ಈ ದಿವಸವನ್ನ ಆಚರಿಸ್ತಾ ಇದ್ದೇವೆ. ಡಾಕ್ಟರ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ದೇಶ ವಿವಿಧ ಜಾತಿ, ವಿವಿಧ ಭಾಷೆ, ವಿವಿಧ ಪ್ರಾಂತ್ಯಗಳಿಂದ ಕೂಡಿರ್ತಕ್ಕಂಥ ದೇಶ. ಇದನ್ನ ಏಕತಾ ಮೂರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆ, ಎಲ್ಲ ಬೇರೆ ಬೇರೆ ಭಾಷೆಗಳು, ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಜಾತಿಗಳು, ಬೇರೆ ಬೇರೆ ಕಡೆಯಿಂದ ಹಂಚು ಹರಿದು ಹೋಗಿತ್ತು. ಅವೆಲ್ಲವನ್ನು ಒಟ್ಟುಗೂಡಿಸಿ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದ ದಿನ ಅಂದ್ರೆ ಈ ದಿನ ನಾನು ಹೇಳಲಿಕ್ಕೆ ಇಚ್ಛೆಪಟ್ಟಿದ್ದೇನೆ. ಅದಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಹಳೆಯ ಜಾಗದಲ್ಲಿ ಕಚೇರಿಯನ್ನ ಮಾಡ್ತಾ ಇದ್ದೀವಿ. ಅನೇಕ ಜಾಗ ಹಿಂದೆನೆ ಗುರುತಿಸಿದ್ರು, ಅದು ಗೌರಾಪುರದಲ್ಲಿ. ಶಾಸಕ ಆದ ತಕ್ಷಣ ನಮ್ಮ ಅಜ್ಜಂಪುರದ ಫಾರಮಲ್ಲಿ 30 ಎಕರೆ ಕೇಳಿದೆ. ಅದನ್ನ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ ಅಂತ ಕೊಡಲಿಲ್ಲ. ನಂತರ ಯೋಚನೆ ಮಾಡಿ ಈ ಜಾಗವನ್ನು ಹತ್ತಿ ಬಗ್ಗೆ ಹತ್ರ 18 ಎಕರೆ ಜಾಗವನ್ನು ನೋಡಿದ್ವಿ. ಕೇವಲ ನಮ್ಮ ತಹಶೀಲ್ದಾರ್ ಹೇಳಿದಾಗೆ ಒಂದು ವಾರದಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸರಿಯಾಯಿತು. ಮುಖ್ಯಮಂತ್ರಿಗಳಿಗೂ ಮಂತ್ರಿಗಳಿಗೂ ಮುಂಚೆನೂ ಹೇಳಿದ್ದೆ, ಆ ಮೀಟಿಂಗ್ ಹೋಗೋದಕ್ಕಿಂತ ಮುಂಚೆ ಮತ್ತೊಮ್ಮೆ ಹೇಳಿ 18 ಎಕರೆಯಲ್ಲಿ ಕೂಡ ಮಂಜೂರು ಮಾಡಿದ್ದಾರೆ. 18 ಎಕರೆ ಜಾಗದಲ್ಲಿ ಈಗಾಗಲೇ ರಾಜ್ಯದ ಮುಖ್ಯ ಆರ್ಕಿಟೆಕ್ಟ್ ಹತ್ರ ನಾನು ಮಾತಾಡಿದ್ದೀನಿ, ನಿನ್ನೆ ಮಾತಾಡಿದ್ದೀನಿ. ಅದನ್ನ ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಕೊಟ್ರೆ ನನಗೆ ಈಗ ವರ್ಷ ಒಂದು ಈ ಬಜೆಟ್ ಅಲ್ಲಿ ಲಕ್ಷ ಅದು 24-25ರಲ್ಲಿ ಮೊದಲಿಗೆ 10 ಕೋಟಿ ಮಂಜೂರು ಮಾಡಿಕೊಡ್ತೀವಿ ಅಂತ ಹೇಳಿದರೆ ಅದು ಮಿನಿ ವಿಧಾನಸೌಧಕ್ಕೆ ಮಾತ್ರ. ಉಳಿದ ಅನೇಕ ಕಟ್ಟಡಗಳನ್ನು ಇಲ್ಲಿ ಕಟ್ಟಬೇಕಾಗ್ತದೆ. ಅವೆಲ್ಲವಕ್ಕೂ ಕೂಡ ಆಸ್ಪತ್ರೆ ಇರ್ಬೋದು, ಕೋರ್ಟ್ ಇರ್ಬೋದು, ಎಲ್ಲವಕ್ಕೂ ಕೂಡ ಯಾವ್ಯಾವ ಜಾಗವನ್ನು ಗುರುತಿಸಿ ಎಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದು ನಾನು ನಿರ್ಧಾರ ತಗೊಳ್ಳೋದು. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಲ್ಲಿಯ ಪ್ರಮುಖ ಪಟ್ಟಣದ ಎಲ್ಲ ನಾಯಕರುಗಳಲ್ಲಿ ಚರ್ಚಿಸಿ ಆ ಒಂದು ಎಲ್ಲ ಒಂದು ನೀಲಿ ನಕ್ಷೆಯನ್ನ ಮಾಡಿ ಮುಂದೆ ಯಾವಾಗ ಹೆಂಗಾರ ಕಟ್ಬೋದು ಅಲ್ಲಿ ಆಗ್ತವೆ. ಅದಂತೆ ಎಲ್ಲ ಇಡೀ 18 ಎಕರೆ ಜಾಗ ಯಾವ ಜನಗೊತ್ತರಿಗೆ ಒಂದೇ ಜಾಗದಲ್ಲಿ ಎಲ್ಲೂ ಸಿಕ್ಕಿಲ್ಲ. ಎಲ್ಲಾ ಕಚೇರಿಗಳು, ಎಲ್ಲಾ ಕ್ವಾರ್ಟರ್ಸ್ಗಳು ಎಲ್ಲದೂ ಕೂಡ ಒಂದೇ ಅಟೆಂಡ್ ಬರುತ್ತೆ ಅಂತ ಹೇಳ್ತಿಲ್ಲ ನಾನು, ಮುಂದೆ ಬರ್ಬೋದು, ಬಂದೇ ಬರ್ತವೆ. ಅದು ಎಲ್ಲ ಅಷ್ಟೊಂದು ಒಂದು ಬ್ಯೂಟಿಫುಲ್ ಆಗಿ ಮಾಡಬೇಕು ಅಂತಕ್ಕಂಥ ನನಗೆ DK Shivakumar ಹೇಳ್ತಿದ್ರು, ಶ್ರೀನಿವಾಸ್ ಒಳ್ಳೆ ಜಾಗ ಸಿಕ್ಕಿದೆ, ಚೆನ್ನಾಗಿ ಅದರ ಅಭಿವೃದ್ಧಿ ಪಡ. ಜೊತೆಗೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪೇಪರ್ ಎಲ್ಲ ನೋಡಿದ್ದೀನಿ, ಟಿವಿಲೆಲ್ಲ ನೋಡಿದ್ದೀನಿ. ಈ ಮೈಕ್ರೋ ಫೈನಾನ್ಸ್ ಅಲ್ಲಿ ತುಂಬಾ ಜನ ಕಿರುಕುಳ ಕೊಡ್ತಾ ಇದ್ದಾರೆ. ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಒಂದು ಬಾಣಂತಿಯನ್ನ ಮನೆಯ ಆಚೆ ಕೇಳಿರ್ತಕ್ಕಂಥದ್ದು ನೋಡಿದ್ವಿ. ಇದು ಆಗ್ಬಾರ್ದು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ನಿರ್ದಿಷ್ಟವಾಗಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಅಂತವ್ರಿದ್ರೆ ನೀವು ಯಾರೇ ಇಲ್ಲಿ ಯಾರೇ ಅಂತವ್ರಿಗೆ ತೊಂದರೆ ಆಗ್ಬಹುದು, ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅವ್ರ ಹತ್ರ ನೀವು ದೂರನ್ನು ಕೊಟ್ಟರೆ ಖಂಡಿತವಾಗಿ ಅವ್ರ ವಿರುದ್ಧ ನಮ್ಮ ಪೊಲೀಸ್ನವರು ಶಿಸ್ತು ಕ್ರಮವನ್ನು ತೆಗೆದುಕೊಳ್ತಾರೆ ಎನ್ನುವ ಮಾತುಗಳು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಜಾಗವನ್ನು ಕೊಟ್ಟಂತ ಮುಖ್ಯಮಂತ್ರಿ ಮತ್ತು ಉಪ ಮುಖ್ಯಮಂತ್ರಿಗೆ ನಾನು ವಿಶೇಷವಾಗಿ ಅಜ್ಜಂಪುರದ ತಾಲೂಕಿನ ಜನತೆಯ ಪರವಾಗಿ ನಾನು ವಿಶೇಷವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ. ಜೊತೆಗೆ ಬಹಳ ಮುಖ್ಯವಾಗಿ ಜಲವಂತ ಸಮಸ್ಯೆಗಳು ಅಂತಂದ್ರೆ, ಸುಮಾರು 10,000 ಮನೆಗಳಿಗೆ, ನಿವೇಶನಗಳಿಗೆ ನನ್ನ ತರೀಕೆರೆ ಕ್ಷೇತ್ರದ ಬಗ್ಗೆ ಮಾತಾಡ್ತೀನಿ ನಾನು. ಈ ಖಾತೆಗಳಿಲ್ಲ, ಹಕ್ಕುಪತ್ರಗಳಿಲ್ಲ. ನಾನು ಶಾಸಕ ಆದಾಗಿನಿಂದ ಸತತ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ. ಅದರ ಪ್ರಯುಕ್ತವಾಗಿ ಕೆಲವೊಂದು ಕಂದಾಯ ಗ್ರಾಮಗಳಾಗಿ ಉಪಗ್ರಾಮಗಳಾಗಿವೆ. ಅದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಅದು ಒಂದು ಕಂದಾಯ ಗ್ರಾಮ ಉಪಗ್ರಾಮ ಮಾಡಬೇಕು ಅಂದ್ರೆ ಒಂದು ಗ್ರಾಮದಿಂದ 1 ಕಿಲೋಮೀಟರ್ ದೂರ ಇರಬೇಕು ಅಲ್ವಾ? 1 ಕಿಲೋಮೀಟರ್ ದೂರ ಇರಬೇಕು ಅಂತಂದ್ರೆ ಮಾಡಬಹುದು. ಅಡ್ಜಸೆಂಟ್ ವಿಲೇಜ್, ಸುಮಾರು ಉದಾಹರಣೆಗೆ ಬಾವಿಕೆರೆ, ಬಾವಿಕೆ
ಮಣಿಕಂಠ ಗೌರವ ಸಮರ್ಪಣೆ.
Okay sir. Sir.
ಇಲ್ಲಿ ಇಲ್ಲಿ ಅವ್ರ ಬಗ್ಗೆ ಎಲ್ಲ. Okay sir, smile sir.
ಭಾಗವಹಿಸಿದ ಎಲ್ಲ ತಂಡಗಳಿಗೆ ಸ್ಮರಣಿಕೆಗಳನ್ನು ವಿತರಿಸತಕ್ಕಂತಹ ಒಂದು ಕಾರ್ಯಕ್ರಮ.
Okay sir, thank you.
ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತೀರಿ CM ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ. ಧನ್ಯವಾದಗಳು.